Kudremukh ಕರ್ನಾಟಕದ ಮೂರನೇ ಅತ್ಯಂತ ಎತ್ತರದ ಪರ್ವತ ಶ್ರೇಣಿ kuduremukha. ಸಮುದ್ರ ಮಟ್ಟದಿಂದ 6214 ಅಡಿ ಎತ್ತರ ಇರುವಂತಹ ಗಿರಿಶೃಂಗ ಈ kuduremukha. ಯುನೆಸ್ಕೋದ 34 ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಗಳಲ್ಲಿ ಒಂದೆನಿಸಿರುವಂತಹ ಪ್ರದೇಶ ಈ kuduremukha. ವಾರ್ಷಿಕ 7000 ಮಿಲಿಮೀಟರ್ ಮಳೆಯಾಗುವಂತಹ ನಿತ್ಯ ಹರಿದ್ವರ್ಣ ಕಾಡುಗಳಿರುವಂತಹ ಹಸಿರು ಪತ್ತಲ ಗಿರಿಶ್ರೇಣಿ ಈ kuduremukha. ಈ ಕುದುರೆಮುಖದಲ್ಲಿ ಇತ್ತೀಚೆಗೆ ಏನೆಲ್ಲ ಘಟಿಸ್ತಾ ಇದೆ ಅಂತ ತಿಳಿದುಕೊಳ್ಳುವಂತಹ ಪ್ರಯತ್ನವೇ ಈ ವಾರದ ಸ್ಪೆಷಲ್ ಕರೆಸ್ಪಾಂಡೆಂಟ್. ನಾನು ವಿಶ್ವಾಸ್ ಭಾರದ್ವಾಜ್. ಈ ಕುದುರೆಮುಖದಲ್ಲಿ ಗಣಿಗಾರಿಕೆ ನಡೆಸಲು 1969ರಲ್ಲಿ ಪರ್ಮಿಷನ್ ಸಿಗುತ್ತೆ. 1976ರಲ್ಲಿ Kudremukha Iron Ore Company Limited ಕಾರ್ಯಾರಂಭ ಮಾಡುತ್ತೆ. 1987ರಲ್ಲಿ ಕರ್ನಾಟಕ ಸರ್ಕಾರ ಕುದುರೆಮುಖವನ್ನು ರಾಷ್ಟ್ರೀಯ ಅಭಯಾರಣ್ಯ ಅಂತ ಘೋಷಣೆ ಮಾಡುತ್ತೆ. ಆದರೂ ಕೂಡ ಇಲ್ಲಿ ಗಣಿಗಾರಿಕೆ ನಡೀತಾ ಇರುತ್ತೆ. ಈ ನಿಟ್ಟಿನಲ್ಲಿ ಕೆಲವು ಪರಿಸರವಾದಿಗಳು ಹಾಗೂ ವನ್ಯಜೀವಿ ಹೋರಾಟಗಾರರು ಈ ಒಂದು ವಿವಾದವನ್ನು ಕೋರ್ಟ್ನ ಅಂಗಳಕ್ಕೆ ತೆಗೆದುಕೊಂಡು ಹೋಗ್ತಾರೆ. 2002ರಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ಭಾಗದಲ್ಲಿ ಗಣಿಗಾರಿಕೆ ಮಾಡಬಾರದು ಅಂತ ಒಂದು ಐತಿಹಾಸಿಕ ತೀರ್ಪನ್ನು ಕೊಡುತ್ತೆ. ಹಾಗಾಗಿ 2005ರಲ್ಲಿ Kudremukha Iron Ore Company Limited ತನ್ನ ಕೆಲಸವನ್ನು ಸ್ಥಗಿತಗೊಳಿಸುತ್ತೆ.
Kudremukh Iron Ore Company Limited ಕೆಲಸ ಮಾಡುವಷ್ಟೂ ದಿನ ಇಲ್ಲೊಂದು ನಾಗರಿಕತೆ ಇತ್ತು. ಇಲ್ಲಿ 1900ಕ್ಕೂ ಹೆಚ್ಚು ಕ್ವಾರ್ಟರ್ಸ್ ಮನೆಗಳಿದ್ವು, ವಿದ್ಯುತ್ ಶಕ್ತಿ ಇತ್ತು, ಕುಡಿಯುವ ನೀರಿನ ಪೂರೈಕೆ ಇತ್ತು, ರಸ್ತೆ ಅಥವಾ ಇನ್ನಿತರ ಮೂಲಸೌಕರ್ಯಗಳಿತ್ತು. ಆದರೆ ಯಾವಾಗ ಇಲ್ಲಿ ಕಂಪನಿ ಕೆಲಸ ಮಾಡೋದನ್ನು ಸ್ಥಗಿತಗೊಳಿಸುತ್ತೋ ಆನಂತರ ಒಂದೊಂದೇ ಮೂಲಸೌಕರ್ಯಗಳು ಮರೆಯಾಗ್ತಾ ಬರುತ್ತೆ.
ಹಸಿರು ವನಸಿರಿಯ ಸಸ್ಯಶ್ಯಾಮಲೆ ಪಶ್ಚಿಮ ಘಟ್ಟಗಳ ಅನುಪಮ ಸೌಂದರ್ಯವತಿ kuduremukha ತನ್ನೊಡಲಲ್ಲಿ ಕೇವಲ ನೋವು ಸಂಕಟಗಳನ್ನು ಹೊಂದಿದ್ದಾಳೆ. ಭವ್ಯ ಗಿರಿಶೃಂಗಗಳ ಭೂಗರ್ಭದಿಂದ ಅದಿರು ಬಗೆದು ತೆಗೆದ ಸಂಕಟ ಒಂದೆಡೆ, ಈಗ ಆ ನೋವು ಮುಗಿಯಿತು ಎನ್ನುವಾಗ ತನ್ನ ಮಕ್ಕಳ ಅಳಿವು ಉಳಿವಿನ ಆರ್ತನಾದ, ನಿತ್ಯವೂ ಬದುಕಲು ನಡೆಸುವ ಸಂಘರ್ಷ. ಈ kuduremukha ಕರ್ಮಕಾಂಡ ಮುಗಿಯುವುದೇ ಇಲ್ಲವೇನೋ ಅನಿಸುತ್ತದೆ.
ಕೋರ್ಟ್ನ ಆದೇಶದನ್ವಯ ಕಂಪನಿ ತನ್ನ ಕಾರ್ಯವನ್ನು ನಿಲ್ಲಿಸಿದ ಕೂಡಲೇ ಇಲ್ಲಿದ್ದಂತಹ 15,000ಕ್ಕೂ ಹೆಚ್ಚಿನ ಜನಸಂಖ್ಯೆ ಇಲ್ಲಿಂದ ವಲಸೆ ಹೋಗ್ತಾರೆ. ಇಲ್ಲಿ ಕೇವಲ 50ರಿಂದ 60 ಮನೆಗಳಷ್ಟು ಮಂದಿ ಮಾತ್ರ ಇದ್ದಾರೆ. ಅವರು ಈ ಒಂದು ಕಂಪನಿಯಲ್ಲಿ ಕಾಯಂ ಉದ್ಯೋಗಿಗಳಾಗಿದ್ದವರು. ಈ ಕಂಪನಿಯಲ್ಲಿ ಡಿ ಗ್ರೇಡ್ ಕೆಲಸ ಮಾಡ್ತಿದ್ದಂತಹ ಕೆಳವರ್ಗದ ಕೂಲಿ ಕಾರ್ಮಿಕರು ಈ ಭಾಗದಿಂದ ಕಣ್ಮರೆಯಾಗಿದ್ದಾರೆ. ಅವರಿಗೆ ಇಲ್ಲಿ ಪುನರ್ವಸತಿ ಕಲ್ಪಿಸುವಂತಹ ಕೆಲಸ ಕೂಡ ಆಗಿಲ್ಲ.
ಕುದುರೆಮುಖದಲ್ಲಿ ಗಣಿಗಾರಿಕೆ ನಡೆಯುತ್ತಿದ್ದಾಗ ಕೆಲಸಗಾರರಿಗೆ ನಿರ್ಮಿಸಿಕೊಟ್ಟಿದ್ದ ಕ್ವಾರ್ಟರ್ಸ್ ಮನೆಗಳು ಖಾಲಿ ಬಿದ್ದಿವೆ. ಗಣಿಗಾರಿಕೆ ನಿಂತ ನಂತರ ಬಹುತೇಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇಲ್ಲಿಂದ ಸ್ಥಳಾಂತರಗೊಂಡಿದ್ದಾರೆ. ಇಲ್ಲಿ ಈಗ ಉಳಿದಿರೋದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಡಿ ಗ್ರೇಡ್ ದಿನಗೂಲಿ ಕೆಲಸಗಾರರಷ್ಟೇ.
ಯಾಕೆಂತ ಹೇಳಿದ್ರೆ ಇಲ್ಲಿ ನಾವು ಎಲ್ಲರೂ ಕೂಡ ಮೂಲ ನಿವಾಸಿಗಳು. ಇಲ್ಲಿ ಈಗ ಯಾರು ಕೂಡ ಗಣಿಗಾರಿಕೆ ಬಂದ ನಂತರ ಜನ ಬಂದಿರುವಂಥದ್ದಲ್ಲ. ಗಣಿಗಾರಿಕೆಗೋಸ್ಕರ ಅವತ್ತು 70 ಕುಟುಂಬಗಳನ್ನು ಸ್ಥಳಾಂತರ ಮಾಡಿದರು. ಇವತ್ತು ಅವು ಸಾಧಾರಣ 300 ಕುಟುಂಬಗಳಾಗಿದ್ದಾವೆ. ಇಲ್ಲಿ ಸುತ್ತಮುತ್ತ ಕೂಡ ಜನ ಕೃಷಿ ಮಾಡಿಕೊಂಡು ಗಣಿಗಾರಿಕೆ ಇದ್ದಂಥ ಸಂದರ್ಭದಲ್ಲಿ ಕೆಲವರಿಗೆ ಮನೆಗೆ ಒಂದು ಕೆಲಸ ಕೊಟ್ಟಿದ್ದರು, ಅದನ್ನು ಇದು ಮಾಡಿಕೊಂಡು ಜೀವನ ಮಾಡ್ತಾಯಿದ್ರು. ಗಣಿಗಾರಿಕೆ ಸ್ಥಗಿತಗೊಂಡ ನಂತರ ಬಹಳಷ್ಟು ಜನ ಬಹಳ ತೊಂದರೆಗೆ ಈಡಾಗಿದ್ದಾರೆ. ಯಾಕೆಂತ ಹೇಳಿದರೆ ಅವರಿಗೆ ವ್ಯಾಪಾರ ಮಾಡ್ತಾಯಿದ್ರು, ವ್ಯಾಪಾರ ಇಲ್ಲ. ದಿನಗೂಲಿ ಕೆಲಸ ಮಾಡ್ತಿದ್ರು, ದಿನಗೂಲಿ ಕೆಲಸ ಇಲ್ಲ. ಕೆಲವರೆಲ್ಲ ಒರಿಸ್ಸಾ, ಛತ್ತೀಸ್ಗಢ ಅಂತೇಳಿ ಟ್ರಾನ್ಸ್ಫರ್ ಮಾಡಿದ್ರಿಂದ ಎಲ್ಲ ವಾಲಂಟಿಯರ್ ತಗೊಂಡು ಎಲ್ಲ ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ಹಾಗಾದ್ರಿಂದ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಗಣಿಗಾರಿಕೆ ನಿಂತ ನಂತರ ಇಲ್ಲಿ ಆರ್ಥಿಕ ಒಂದು ಮುಗ್ಗಟ್ಟು ಈ ಸ್ಥಳೀಯರಿಗೆ ಉಂಟಾಗಿದೆ.
ಈ kuduremukha ಟೌನ್ಶಿಪ್ನೊಳಗೆ ಅತ್ಯುತ್ತಮ ಸೌಕರ್ಯಗಳಿರುವ ಮೇಲ್ದರ್ಜೆಯ ನಾಗರಿಕತೆ ಇತ್ತು ಅನ್ನೋದಕ್ಕೆ ಈಗಲೂ ಕೂಡ ಸಾಕ್ಷಿ ಹೇಳ್ತವೆ ಇಲ್ಲಿರುವಂತಹ ಹಾಳು ಬಿದ್ದ ಕ್ವಾರ್ಟರ್ಸ್ಗಳು.
ವೀಕ್ಷಕರೇ, kuduremukha ಐರನ್ ಓರ್ ಕಂಪನಿ ಲಿಮಿಟೆಡ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಡಿ ಗ್ರೇಡ್ ನೌಕರರು ಅಥವಾ ದಿನಗೂಲಿ ನೌಕರರಿಗೆ ಕಂಪನಿಯಿಂದ ಯಾವುದೇ ರೀತಿಯ ಸೌಕರ್ಯಗಳಾಗಲಿ ಅಥವಾ ಮೂಲಭೂತ ಸೌಲಭ್ಯಗಳಾಗಲಿ ಒದಗಿಸಲಾಗಿಲ್ಲ. ಇಂದಿಗೂ ಕೂಡ ಇಲ್ಲಿನ ಜನ ಶಾಪಗ್ರಸ್ತರಾಗಿ ನಿರ್ಲಕ್ಷಿತರಾಗಿ ಬದುಕ್ತಾ ಇದ್ದಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ ಅವರ ಸಮಸ್ಯೆಗಳೇನು ಅಂತ. ನಮ್ಮ ಜೊತೆ ಕೃಷ್ಣವೇಣಿಯವರಿದ್ದಾರೆ. ನಮಸ್ಕಾರ ಕೃಷ್ಣವೇಣಿಯವರೇ, ಹೇಳಿ ನಿಮ್ಮ ಸಮಸ್ಯೆಗಳೇನು, ಇಲ್ಲಿ ಯಾವ ಯಾವ ತೊಂದರೆಗಳು ನಿಮ್ಗೆ ಆಗ್ತಾ ಇದೆ, ಯಾವ್ಯಾವ ಸಮಸ್ಯೆಗಳಿದೆ?
ನೀರಿನ ತೊಂದರೆನೂ ಉಂಟು ನಮಗೆ. ಒಂದು ಹಾಸ್ಪಿಟ್ಲ್ ಅಂದರೆ ನಾವು ಕಳಸನೇ ಹೋಗಬೇಕು. ಇಲ್ಲಿ ಯಾವ ಸೌಲಭ್ಯವೂ ಇಲ್ಲ. kuduremukha ಕಂಪನಿಗೆ ಹೋದರೆ ಇಲ್ಲಿ ಯಾವ ಸೌಲಭ್ಯವೂ ಇಲ್ಲ, ಕಳಸ ಹೋಗಬೇಕು ಅಂತಾರೆ. ಈಗ ನಮ್ಮ ಮಕ್ಕಳು ಮರಿ ಇಟ್ಕೊಂಡಿದ್ದೀವಿ, ಒಂದು ಕರೆಂಟು ಕೇಳಿದ್ರೂ ಇಲ್ಲ, ಕೊಡಲ್ಲ. ಏನಾದ್ರು ಫಂಕ್ಷನ್ ಬಂದರೆ ಕೊಡ್ತಾರೆ. ಒಂದು ಬೆಳಗ್ಗೆ ಸಂಜೆ 6 ಗಂಟೆಗೆ ಕೊಟ್ಟರೆ ಬೆಳಗ್ಗೆ 6 ಗಂಟೆಗೆ ತೆಗೆದು ಬಿಡ್ತಾರೆ. ಅದರಿಂದ ನಮಗೆ ತುಂಬ ತೊಂದರೆ ಆಗುತ್ತೆ, ನಮ್ಮ ಮಕ್ಕಳಿಗೆ ನಮಗೆಲ್ಲ ತುಂಬಾ ತೊಂದರೆ. ಈಗ ಕಂಪ್ನಿಯಿಂದ ನಮ್ಗೆ ಯಾವುದು ಕೆಲಸನೂ ಇಲ್ಲ. ನಮ್ಮ ಮನೆಯವರು ಹೊರಗಡೆ ಹೋಗ್ತಾರೆ ದುಡಿಲಿಕ್ಕೆ, ಅಲ್ಲಿಂದ ದುಡ್ಕೊಂಬಂದರೆ ನಮ್ಗೆ ಜೀವನ. ನಮ್ಮ ನಮ್ಮ ಇಲ್ಲಿ ಜೀವನ ಮಾಡೋಕ್ಕೆ ನಮ್ಗೆ ತುಂಬ ತೊಂದರೆ ಇದೆ.
ಇಲ್ಲಿ ನಿಮಗೆ ತುರ್ತಾಗಿ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನಾದರೂ ಕಂಡು ಬಂದರೆ ಆ್ಯಂಬ್ಯುಲೆನ್ಸ್ ಏನಾದರೂ ಇದೆಯಾ?
ಇಲ್ಲ, ನಮಗಿಲ್ಲ, ಕೊಡಲ್ಲ. ನಾವು ಕಳಸದಿಂದ ಫೋನ್ ಮಾಡಿ ಕರ್ಸ್ಕೋಬೇಕಷ್ಟೆ. ಇಲ್ಲಿಂದ ನಮ್ಗೆ ಯಾವ ಸೌಲಭ್ಯವೂ ಇಲ್ಲ.
ಇಲ್ಲಿ ಕಂಪನಿದು ಒಂದೆರಡು ಆ್ಯಂಬ್ಯುಲೆನ್ಸ್ ಇದೆಯಲ್ಲ, ಅದು ಯೂಸ್ ಮಾಡೋಕ್ಕಾಗಲ್ವಾ?
ಅವರು ಕೊಡಲ್ಲಲ್ಲ ನಮಗೆ, ಬಿಡಲ್ಲ. ಇದು ಕಂಪನಿ ಈಗ ನಿಲ್ಲಿಸಿದ್ದಾರೆ, ನಾವು ಯಾವುದು ಎಲ್ಪ್ ಮಾಡೋಕ್ಕಾಗಲ್ಲ ನಿಮಗೆ ಅಂತ ಹೇಳ್ಬಿಡ್ತಾರೆ. ಹಂಗೆ ಅಕಸ್ಮಾತ್ ಬೇಕಂದರೆ ನಾವು ಅದಕ್ಕೆ ಹಣ ಕಟ್ಟಬೇಕು. ಹಣ ಕಟ್ಟಿದರೆ ಮಾತ್ರ ಆಂಬುಲೆನ್ಸ್ ಬರುತ್ತೆ, ಇಲ್ಲಾಂದರೆ ಇಲ್ಲ. ಈಗ ಹಾಸ್ಪಿಟ್ಲಿಗೆ ಹೋದರೆ, ಈಗ ಹುಷಾರಿಲ್ಲ ಅಂತ ಹೋದರೆ ಅದಕ್ಕೆ ಚೀಟಿ ಕೇಳ್ತಾರೆ, ಯಾರಿಗಾದ್ರು ಕರ್ಕೊಂಬನ್ನಿ, ಎಂಪ್ಲಾಯ್ಗೆ ಯಾರಿಗಾದ್ರು ಕರ್ಕೊಂಬಂದರೆ ಅಡ್ಮಿಟ್ ಮಾಡ್ಬೋದು, ಇಲ್ಲಾಂದರೆ ನೀವು ಕಾರ್ಕಳ ಕಳಸ ಹೋಗಬೇಕು ಅಂತ ಹೇಳ್ಬಿಡ್ತಾರೆ ಅಷ್ಟೇ.
ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ವಾ?
ಇಲ್ಲ ಸರ್, ಒಂದು 4 ಬಾತ್ರೂಮ್ ಕಟ್ಕೊಟ್ಟಿದ್ದಾರೆ, ಅದಕ್ಕೆ ಪೈಪ್ ಇಲ್ಲ, ನೀರಿಲ್ಲ, ಎಂತ ಇಲ್ಲ. ಹೋಗೋರು ಸುಮ್ಮನೆ ಹೋಗ್ಬೇಕು, ಕಾಡಿಗೆ ಹೋದಂಗೆ ಹೋಗಿ ಬರಬೇಕಷ್ಟೆ. ಯಾವುದೇ ನಮ್ಗೆ ಏನು ಸೌಲಭ್ಯ ಇಲ್ಲ. ನಮ್ಗೆ ಹೇಳ್ಕೊಳ್ಳೋಕ್ಕೆ ಒಂಥರ ದುಃಖ ಆಗುತ್ತೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟೇ. ತುಂಬ ಬೇಜಾರಾಗುತ್ತೆ. ಇದ್ರ kuduremukha ಬಗ್ಗೆ ಹೇಳ್ಕೊಬೇಕಾದ್ರೆ ನಮ್ಗೆ ತುಂಬಾ ದುಃಖ ಬರುತ್ತೆ. ನಮಗೇನು ಸೌಲಭ್ಯ ಇಲ್ಲಲ್ಲ, ಯಾವುದ್ರ ಬಗ್ಗೆ ಮಾತಾಡೋಕ್ಕಾಗತ್ತೆ? ನಮ್ಗೆ ಅಳುನೇ ಬರುತ್ತೆ kuduremukha ಬಗ್ಗೆ ಮಾತಾಡಲಿಕ್ಕೆ. ಎಂತ ಮಾಡೋದು?
ವೀಕ್ಷಕರೇ, ಕಂಪನಿಯಲ್ಲಿ ಕೆಲಸ ಮಾಡುವ ಕಾಯಂ ನೌಕರರಿಗೆ ಕ್ವಾರ್ಟರ್ ಸೌಲಭ್ಯ ಇದೆ. ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಡಿ ಗ್ರೇಡ್ ನೌಕರರಿಗೆ ಈಗ ಕೆಲಸವೂ ಇಲ್ಲ, ಅವರಿಗೆ ಕ್ವಾರ್ಟರ್ ಸೌಲಭ್ಯ ಕೂಡ ಇಲ್ಲ, ಹಾಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಕೂಡ ಇಲ್ಲ.
ಹಾಳು ಬಿದ್ದ ಮನೆಗಳನ್ನ ತಮಗೆ ಕೊಡಿ, ಅಲ್ಲಿ ಹಸನು ಮಾಡಿ ಬದುಕಿಕೊಳ್ತೇವೆ, ತಿಂಗಳಿಗೆ ಒಂದಷ್ಟು ಬಾಡಿಗೆಯನ್ನೂ ಕೊಡ್ತೇವೆ ಅಂತ ಇಲ್ಲಿನ ಮಂದಿ ಅನೇಕ ವರ್ಷಗಳಿಂದ ಬೇಡಿಕೊಳ್ತಾ ಬಂದಿದ್ದಾರೆ. ಆದರೆ ಈ ಕೂಗು ಮಾತ್ರ ಅರಣ್ಯ ರೋದನವಾಗಿದೆ.
11 ವರ್ಷ ಆಯಿತು ಕಂಪ್ನಿ ಮುಚ್ಚಿ. ನಮಗೇನು ಸವಲತ್ತು ಇಲ್ಲ. ನಾವು ಹೊರಗಡೆ ಹೋದರೆ ನಮ್ಮ ಜೀವನ. ಇಷ್ಟು ವರ್ಷ ದುಡಿದ್ರು ನಮಗೇನು ಪ್ರಯೋಜನ ಇಲ್ಲ.
ಯಾವುದು ಕರೆಂಟ್ ಇಲ್ಲ, ಬೀದಿ ಲೈಟ್ ಒಂದು ವಾರ ಉರಿಯುತ್ತೆ, ಒಂದು ವಾರ ಉರಿಯಲ್ಲ. ಏನೇನು ನಮ್ಗೆ ಸೌಲಭ್ಯವೇ ಇಲ್ಲ ಇಲ್ಲಿ.
ಆಸ್ಪತ್ರೆ ಗೀಸ್ಪತ್ರೆ ಯಾವುದಿಲ್ಲ. ಇಲ್ಲಿ ಹೋದ್ರೆ ನೋಡೋದು ಇಲ್ಲ, ಹೋದ್ರೆ ಕಳಸ ಹೋಗ್ಬೇಕು.
Kuduremukha ಟೌನ್ಶಿಪ್ ವ್ಯಾಪ್ತಿಯೊಳಗೆ ಆಳ್ವಾ ಫೌಂಡೇಶನ್ ಏನೋ ಮಾಡೋಕ್ಕೆ ಹೊರಟಿದೆ ಅಂತ ಗೊತ್ತಾದ ಕೂಡಲೇ ಪರಿಸರವಾದಿಗಳು ಹಾಗೂ ವನ್ಯಜೀವಿ ಹೋರಾಟಗಾರರು ನ್ಯಾಯಾಲಯದ ಕಟಕಟೆಯನ್ನೇ ಇರ್ತಾರೆ. ನ್ಯಾಯಾಲಯ ಕೂಡ ಆಳ್ವಾ ಫೌಂಡೇಶನ್ ಯಾವುದೇ ರೀತಿಯ ಕಮರ್ಷಿಯಲ್ ಆಕ್ಟಿವಿಟೀಸ್ಗಳನ್ನು ಮಾಡುವ ಹಾಗಿಲ್ಲ ಅಂತ ತಡೆಯಾಜ್ಞೆ ನೀಡುತ್ತೆ. ಅಷ್ಟಕ್ಕೂ ಆಳ್ವಾ ಫೌಂಡೇಶನ್ ಇಲ್ಲಿ ಮಾಡೋಕ್ಕೆ ಹೊರಟಿದ್ದಾದರೂ ಏನು, ನ್ಯಾಯಾಲಯ ಯಾಕೆ ಈ ಭಾಗದಲ್ಲಿ ವಾಣಿಜ್ಯ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ನಿಷೇಧ ಹೇರ್ತು ಅನ್ನೋದನ್ನು ಕೂಡ ನೋಡೋಣ. ಅದಕ್ಕಿಂತ ಮೊದಲು ತಗೊಳ್ಳೋಣ ಒಂದು ಸಣ್ಣ ಬ್ರೇಕ್. ಪ್ರಿಯ ವೀಕ್ಷಕರೇ, ನಾವೀಗ ಇರುವಂತಹ ಈ ಸ್ಥಳ Kuduremukha ಟೌನ್ಶಿಪ್ನ ಒಳಭಾಗದಲ್ಲಿರುವಂತಹ ಕೇಂದ್ರೀಯ ವಿದ್ಯಾಲಯದ ಕಟ್ಟಡ. ಈಗ ಈ ಕಟ್ಟಡ ಸಂಪೂರ್ಣವಾಗಿ ಹಾಳು ಬಿದ್ದಿದೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಯಾವಾಗ ಅಂದರೆ 1976ರಲ್ಲಿ ಈ ಭಾಗದಲ್ಲಿ Kudremukha iron ore company limited ಕಾರ್ಯಾರಂಭ ಮಾಡ್ತು, ಅದೇ ವರ್ಷದಲ್ಲಿ ಇದೇ ಕೇಂದ್ರೀಯ ವಿದ್ಯಾಲಯ ಕೂಡ ಕಾರ್ಯಾರಂಭ ಮಾಡಿತ್ತು. ಇಲ್ಲಿನ ಸ್ಥಳೀಯರು ನೀಡಿರುವಂತಹ ಮಾಹಿತಿಯ ಪ್ರಕಾರ 2005ರ ಡಿಸೆಂಬರ್ 31ರಂದು Kudremukha iron ore company limited ಕಾರ್ಯವನ್ನು ಸ್ಥಗಿತಗೊಳಿಸುತ್ತೆ. ಅದಾದ ಬಳಿಕ 2014ರವರೆಗೂ ಈ ಕೇಂದ್ರೀಯ ವಿದ್ಯಾಲಯ ಚಾಲ್ತಿಯಲ್ಲಿತ್ತು. 2014ರಂದು ಇದನ್ನು ಸಂಪೂರ್ಣವಾಗಿ ಬಾಗಿಲು ಮುಚ್ಚಲಾಯಿತು. ಆದರೆ ಈಗಲೂ ಕೂಡ ಈ ಒಂದು ಕಟ್ಟಡ ಸುಸ್ಥಿತಿಯಲ್ಲಿದೆ. ಆದರೆ ಮೇಂಟೆನೆನ್ಸ್ ಇಲ್ಲದ ಕಾರಣ ಹಾಳು ಬಿದ್ದ ಕಟ್ಟಡದಂತಾಗಿದೆ.
ಈ ಟೌನ್ಶಿಪ್ ಅಭಿವೃದ್ಧಿಪಡಿಸಿ ಇಲ್ಲಿನ ಕೇಂದ್ರೀಯ ವಿದ್ಯಾಲಯವನ್ನ ಲೀಸ್ಗೆ ಪಡೆದು ನಡೆಸಲು ಆಳ್ವಾಸ್ ಫೌಂಡೇಶನ್ ಮುಂದಾಗಿತ್ತು. ಈ ನಿಟ್ಟಿನಲ್ಲಿ ಅದಿರು ಕಂಪನಿ ಹಾಗೂ ಅರಣ್ಯ ಇಲಾಖೆಗಳಿಗೆ ಪ್ರಸ್ತಾವನೆಯನ್ನು ಕಳಿಸಿತ್ತು. ಸುಮಾರು 3 ಕೋಟಿ ರು ವೆಚ್ಚದಲ್ಲಿ ಕೆಲವು ಮನೆಗಳನ್ನು ನವೀಕರಿಸಲಾಗಿತ್ತು.
ಆದರೆ ಇದೇ ವೇಳೆ ಕೆಲವು ಪರಿಸರವಾದಿಗಳು ಹಾಗೂ ಕೆಲವು ಸಾಹಿತಿಗಳು ಈ ಭಾಗದಲ್ಲಿ ಯಾವುದೇ ರೀತಿಯ ಕಮರ್ಷಿಯಲ್ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ಮೋಹನ್ ಆಳ್ವಾ ಅವರಿಗೆ ಪತ್ರವನ್ನು ಬರೆದಿದ್ರು. ಕೆಲವು ವನ್ಯಜೀವಿ ಹೋರಾಟಗಾರರು ಈ ನಿಟ್ಟಿನಲ್ಲಿ ನ್ಯಾಯಾಲಯದ ಮೊರೆ ಕೂಡ ಹೋಗಿದ್ರು.
ಕೋರ್ಟ್ ಆಳ್ವಾಸ್ ಸಂಸ್ಥೆಗೆ ಇಲ್ಲಿ ಯಾವುದೇ ರೀತಿಯ ವಾಣಿಜ್ಯ ಚಟುವಟಿಕೆಗಳನ್ನು ನಡೆಸದಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇದರಿಂದ ಆಳ್ವಾಸ್ ಸಂಸ್ಥೆಗಿಂತ ಹೆಚ್ಚು ಅಸಮಾಧಾನಗೊಂಡಿರುವುದು ಇಲ್ಲಿನ ನಿವಾಸಿಗಳು.
ಎಸ್ ವೀಕ್ಷಕರೇ, kuduremukha ಅರಣ್ಯ ಪ್ರದೇಶದ ವ್ಯಾಪ್ತಿಯೊಳಗೆ ಯಾವುದೇ ರೀತಿಯ ವಾಣಿಜ್ಯ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ನ್ಯಾಯಾಲಯ ಮೋಹನ್ ಆಳ್ವಾ ಫೌಂಡೇಶನ್ಗೆ ತಾಕೀತು ಮಾಡುತ್ತೆ. ಹಾಗಿದ್ರೆ ಯಾವ ಆಧಾರದಲ್ಲಿ ಕೋರ್ಟ್ ಈ ರೀತಿಯ ಒಂದು ಆದೇಶವನ್ನು ಜಾರಿ ಮಾಡುತ್ತೆ ಅನ್ನೋಂಥ ಸಹಜ ಪ್ರಶ್ನೆ ಉದ್ಭವ ಆಗುತ್ತೆ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ವನ್ಯಜೀವಿ ಹೋರಾಟಗಾರರಂತಹ ವಲೀಶ್ ಅವರಿದ್ದಾರೆ. ವಲೀಶ್ ಅವರೇ, ಯಾವ ಆಧಾರದಲ್ಲಿ ಕೋರ್ಟ್ ಮೋಹನ್ ಆಳ್ವಾ ಅವರಿಗೆ ಇಲ್ಲಿ ಕಮರ್ಷಿಯಲ್ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತೇಳಿ ನಿರ್ಬಂಧ ಹೇರಿರಬಹುದು?
ನೋಡಿ, kuduremukha ಅಂತ ತಕ್ಷಣ ವಿಶ್ವದ 34 ಪ್ರಮುಖ ವನ್ಯಜೀವಿ ಕೇಂದ್ರದಲ್ಲಿ ಕುದುರೆಮುಖನೂ ಒಂದು. kuduremukha ರಾಷ್ಟ್ರೀಯ ಉದ್ಯಾನವನದಲ್ಲಿ ಈಗಾಗಲೇ ಘೋಷಿಸತಕ್ಕಂಥ ಯುನೆಸ್ಕೋನಲ್ಲಿ ಘೋಷಣೆ ಆಗತಕ್ಕಂಥ ಸಿದ್ಧಪಟ್ಟಿರತಕ್ಕಂಥ ಪಟ್ಟಿಯಲ್ಲಿ 34 ಅತಿ ವಿರಳ ಜಾತಿಯಲ್ಲಿ ಸೇರತಕ್ಕಂಥ ಸಸ್ತನಿಗಳಾಗಿರ್ಬೋದು, ಕಶೇರುಕಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಆಯುರ್ವೇದ ಗಿಡಮೂಲಿಕೆಗಳ ಗಿಡಗಳಾಗಿರ್ಬೋದು, ಇವೆಲ್ಲರ ಪ್ರಭೇದಗಳು ಈ ಒಂದು kuduremukha ರಾಷ್ಟ್ರೀಯ ಉದ್ಯಾನದಲ್ಲಿ ಒಳಗೊಂಡಿದೆ. ತನ್ನ ಗರ್ಭದಲ್ಲಿ ಇಂಥ ಒಂದು ಜೀವ ವೈವಿಧ್ಯಗಳನ್ನ ಇಟ್ಕೊಂಡಿರೋ ಕುದುರೆಮುಖದಲ್ಲಿ ಯಾವುದೇ ಕಮರ್ಷಿಯಲ್ ಚಟುವಟಿಕೆಗಳು ಅಂದರೆ ವಾಣಿಜ್ಯ ಚಟುವಟಿಕೆಗಳಾಗಿರಬಹುದು, ಬಿಲ್ಡಿಂಗ್ ಕಾಮಗಾರಿಗಳಾಗಿರಬಹುದು, ಮತ್ತೊಂದು ತಲೆ ಎತ್ತದೇ ಇರಲಿ ಅಂತ ಕೋರ್ಟ್ ಈ ಒಂದು ಸೂಚನೆಯನ್ನು ಕೊಟ್ಟಿರಬಹುದು.
ಪ್ರಿಯ ವೀಕ್ಷಕರೇ, ಒಂದು ಕಡೆ ಪರಿಸರ ಹೋರಾಟಗಾರರು ಹಾಗೂ ವನ್ಯಜೀವಿ ಪರಿಣಿತರು ಆಳ್ವಾಸ್ ಚಟುವಟಿಕೆಗಳನ್ನು ವಿರೋಧಿಸಿ ಕೋರ್ಟಿನ ಕಟಕಟೆಯನ್ನೇರಿದ್ರೆ, ಇನ್ನೊಂದು ಕಡೆ ಸ್ಥಳೀಯರು ಆಳ್ವಾಸ್ ಮಾಡಿದ್ದು ಸರಿ ಇದೆ, ಅರಣ್ಯ ಇಲಾಖೆ ಮಾಡದೇ ಇದ್ದಂತಹ ಕೆಲಸ, ಕಂಪನಿ ಮಾಡದೇ ಇದ್ದಂಥ ಕೆಲಸ ಹಾಗೂ ಜಿಲ್ಲಾಡಳಿತ ಮಾಡದೇ ಇದ್ದಂತಹ ಕೆಲಸವನ್ನು ಆಳ್ವಾಸ್ ಮಾಡ್ತಾ ಇತ್ತು, ಹಾಗಾಗಿ ಆಳ್ವಾಸ್ನ ಕಾರ್ಯಚಟುವಟಿಕೆ ಸ್ಥಗಿತಗೊಂಡಿದ್ದು ತಮಗೆ ಅಸಮಾಧಾನ ಆಗಿದೆ ಅಂಥೇಳಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಬನ್ನಿ, ನಮ್ಮ ಜೊತೆ ಸ್ಥಳೀಯರಾದಂತಹ ರಕ್ಷಣಾ ವೇದಿಕೆಯವರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಆಳ್ವಾಸ್ ಅವರ ಏನು ಚಟುವಟಿಕೆಗಳಿಗೆ ಕೋರ್ಟ್ ನಿರ್ಬಂಧ ಹೇರಿದೆ, ತಮಗೆ ಒಂದು ರೀತಿ ಅಂದರೆ ಸ್ಥಳೀಯರಿಗೆ ಒಂದು ರೀತಿ ಅಸಮಾಧಾನ ಇದೆ, ಅವರಿಂದ ಮೂಲ ಸೌಕರ್ಯಗಳಾಗ್ತಾ ಇತ್ತು ಅಂತ ಹೇಳಿ, ಸರ್ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಈಗ ಇಲ್ಲಿ kuduremukha ಕಂಪ್ನಿಗೆ ಬಂದಾಗಿ ಇಲ್ಲಿಗೆ 9, 10, 11ನೇ ವರ್ಷ ನಡೀತಾ ಇದೆ. 11 ವರ್ಷದಿಂದ ಇಲ್ಲಿ ಸ್ಥಳೀಯರಾದಂಥವರಿಗೆ ಯಾರಿಗೆ ಕೂಲಿ ಕಾರ್ಮಿಕರು, ದಿನ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ. ಯಾವುದೇ ರೀತಿಯಾದಂಥ ಆಸ್ಪತ್ರೆ ಹೋಗಬೇಕಾದ್ರೆ ಇಲ್ಲಿಂದ ಮಂಗಳೂರು ಹೋಗಬೇಕು, ಇಲ್ಲ ಉಡುಪಿ ಹೋಗಬೇಕು, ಇಲ್ಲ ಶಿವಮೊಗ್ಗ ಹೋಗಬೇಕು, ಚಿಕ್ಕಮಗಳೂರು ಹೋಗಬೇಕು, ಎಲ್ಲ ಯಾವುದೇ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಮಿನಿಮಮ್ 100ರಿಂದ 150 ಕಿಲೋಮೀಟ್ರ್ ಹೋಗಬೇಕು. ಹಾಗಾಗಿ ಆಸ್ಪತ್ರೆ ಸೌಲಭ್ಯ ಇಲ್ಲ. ಶಿಕ್ಷಣಕ್ಕೆ 10ನೇ ಕ್ಲಾಸ್ ತನಕ ಇದೆ. ಕೇಂದ್ರೀಯ ವಿದ್ಯಾಲಯ ಇತ್ತು, ಅದನ್ನು ಕೂಡ ಮುಚ್ಚಿದ್ರು. ಈಗ ಒಂದು ಗೌರ್ಮೆಂಟ್ ಶಾಲೆ ನಡೀತಿದೆ, ಅದನ್ನು ಕೂಡ ಮುಚ್ಚುವಂಥ ಒಂದು ಮುನ್ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ಉನ್ನತ ಒಂದು ಶಿಕ್ಷಣ ಬೇಕು, 10ನೇ ಕ್ಲಾಸ್ ನಂತರ ಶಿಕ್ಷಣ ಬೇಕಾದರೂ ಇಲ್ಲಿಂದ 100 ಕಿಲೋಮೀಟ್ರ್ ಹೋಗುವಂಥ ಅವಶ್ಯಕತೆ ಇದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಕುಡಿಯೋ ನೀರು ಇರ್ಬೋದು, ಬಸ್ಸಿನ ಸೌಲಭ್ಯ, ಮೊದಲು ಬಸ್ಸು ಕಾಲು ಗಂಟೆಗೊಂದಿತ್ತು, ಈಗ ಗಂಟೆಗೊಂದು 1.5 ಗಂಟೆಗೊಂದು ಬಸ್ ಇದೆ. ಇನ್ನು kuduremukha ರೋಡನ್ನು ನ್ಯಾಷನಲ್ ಪಾರ್ಕ್ ಏರಿಯಾ ಸಂಜೆ ಬೆಳಗ್ಗೆ 6ರಿಂದ ಸಂಜೆ 6ರ ತನಕ ಮಾತ್ರ ಓಪನ್ ಇಡ್ತೇವೆ, ಅದರ ಮೇಲೆ ಕ್ಲೋಸ್ ಮಾಡ್ತೀವಿ ಅಂತೇಳಿ ನಮ್ಮ ಫಾರೆಸ್ಟ್ ಇಲಾಖೆಯಿಂದ ಸ್ವಲ್ಪ ಮಾಹಿತಿ ಬರ್ತಾ ಇದೆ. ಹೀಗಿರುವಾಗ ಇಲ್ಲಿ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಅದಲ್ಲದೆ ಇಲ್ಲಿ ಸ್ಥಳೀಯ MLAಗಳಾಗಿರ್ಬೋದು, ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಅಥವಾ ಇಲ್ಲಿಯ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ MPಗಳಾಗಿರ್ಬೋದು, ಅಥವಾ ನಮ್ಮ ಅರಣ್ಯ ಸಚಿವರಾಗಿರ್ಬೋದು, ಅಥವಾ ಪ್ರವಾಸೋದ್ಯಮ ಇಲಾಖೆಯ ಸಚಿವರುಗಳ ಯಾವುದೇ ಒಬ್ಬ ರಾಜಕಾರಣಿ ಅಥವಾ ಸ್ಥಳೀಯ ರಾಜಕೀಯ ಮುಖಂಡರುಗಳು ಇದರ ಬಗ್ಗೆ ಯಾವುದೇ ರೀತಿಯಾಗಿ ಗಮನ ಹರಿಸ್ತಾ ಇಲ್ಲ. ಇಂತಹ ನಿಟ್ಟಿನಲ್ಲಿ ನಮಗೆ ಆಳ್ವಾಸ್ ಸಂಸ್ಥೆಯವರು ಬಂದು ಇಲ್ಲೊಂದು ಪ್ರವಾಸೋದ್ಯಮ ಮಾಡಲಿಕ್ಕೆ ಹೊರಟಿದ್ರು. ಅದೇ ರೀತಿ ಆ ಕೇಂದ್ರೀಯ ವಿದ್ಯಾಲಯ ಏನಿತ್ತು ಅದನ್ನು ನನಗೆ ಸ್ವಲ್ಪ ದಿನದ ಮಟ್ಟಿಗೆ, ಸ್ವಲ್ಪ ವರ್ಷಗಳ ಮಟ್ಟಿಗೆ ಏನಾದರೂ ಲೀಸಿಗೆ ಕೊಟ್ಟರೆ ಅದನ್ನು ಇಲ್ಲಿ ಉತ್ತಮವಾದಂಥ ಒಂದು ವೈಜ್ಞಾನಿಕ ಆಯುರ್ವೇದಿಕ್ ಕಾಲೇಜನ್ನು ನಡೆಸ್ತೇನೆ ಅಂತ ಹೇಳ್ತಿದ್ರು. ಅದಕ್ಕೆ ಕೂಡ ಅರಣ್ಯ ಇಲಾಖೆಯವರು ಅಡ್ಡಗಾಲು ಹಾಕಿ ಅವರ ಪಾಪ 3 ವರ್ಷಕ್ಕೀಗ ಗೆಸ್ಟ್ ಹೌಸನ್ನು ಲೀಸಿಗೆ ತಗೊಂಡಿದ್ರು, ಅದನ್ನು ಕೂಡ ಕೋರ್ಟ್ ಮುಖಾಂತರ ಅವರಿಗೆ ತಡೆ ಮಾಡಿ ಅದನ್ನು ನಿಲ್ಲಿಸಿದ್ದಾರೆ. ಹೀಗಿರುವಾಗ ಇಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಇಂಥ ಸಮಯದಲ್ಲಿ ನಮಗೆ ಆಳ್ವಾಸ್ ಸಂಸ್ಥೆ ಬಂದಿರೋದು ಭಾಳ ಒಂದು ಖುಷಿಯಾಗಿತ್ತು. ಆದರೆ ಈಗ ನಮಗೆ ನಮ್ಮ ಕನಸಿಗೆ ತಣ್ಣೀರು ಎರಚಿದಂತೆ ಆ ಕೋರ್ಟ್ ಆದೇಶ ನೀಡಿ ಆಳ್ವಾಸ್ ಅವರನ್ನು ಕೂಡ ವಾಪಸ್ ಕರ್ಕೊಂಡು ಹೋಗಿದೆ.
ಪರಿಸರವಾದಿಗಳ ವಾದದ ಪ್ರಕಾರ ಆಳ್ವಾಸ್ ಫೌಂಡೇಶನ್ ಈ ಭಾಗದಲ್ಲಿ ರೆಸಾರ್ಟ್ನಂತಹ ಕಮರ್ಷಿಯಲ್ ಚಟುವಟಿಕೆಗಳನ್ನು ಮಾಡೋದಕ್ಕೆ ಮುಂದಾಗಿದೆ. ಇದರಿಂದ kuduremukha ಭಾಗದ ವನ್ಯಜೀವಿ ಸಂಕುಲಕ್ಕೆ ಧಕ್ಕೆಯಾಗುತ್ತೆ ಅಂತ. ಆದರೆ ಸ್ಥಳೀಯರು ಹೇಳುವಂತಹ ಮಾತೇ ಬೇರೆ, ಸ್ಥಳೀಯರು ಹೇಳುವಂತೆ ವಸ್ತುಸ್ಥಿತಿಯೇ ಬೇರೆಯಾಗಿದೆ. ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದ ಸಂಪೂರ್ಣವಾಗಿ ಹಾಳು ಬಿದ್ದಿದ್ದಂತಹ ಕ್ವಾರ್ಟರ್ಸ್ ಮನೆಗಳನ್ನು ಮತ್ತು ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿ ಇಲ್ಲಿದ್ದಂತಹ ಕೇಂದ್ರೀಯ ವಿದ್ಯಾಲಯವನ್ನು ದತ್ತು ತೆಗೆದುಕೊಂಡು ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸುವಂತಹ ಉದ್ದೇಶ ಮೋಹನ್ ಆಳ್ವ ಅವರಿಗಿತ್ತು ಅಂತ ಹೇಳ್ತಾರೆ ಸ್ಥಳೀಯರು.
ಸದ್ಯದ ಬೆಳವಣಿಗೆಯ ಪ್ರಕಾರ kuduremukha ಐರನ್ ಓರ್ ಕಂಪನಿ ಲಿಮಿಟೆಡ್ನ ಗಡುವು ಮುಗಿತಾ ಬಂದು ತನ್ನ ಬಿಡಾರವನ್ನು ಕೀಳುವ ಸಿದ್ಧತೆಯಲ್ಲಿದೆ. ಹೀಗಾಗಿ ಕಂಪನಿ ಕಲ್ಪಿಸಿರುವಂತಹ ಎಲ್ಲ ಸೌಕರ್ಯಗಳನ್ನು ವಾಪಸ್ ಪಡೆದುಕೊಳ್ಳುವಂತಹ ಸಿದ್ಧತೆಗಳಾಗ್ತಾ ಇದೆ. ಹಾಗೂ ಇಲ್ಲಿ ಇದ್ದಂತಹ ಏನು ಕಟ್ಟಡಗಳಿದ್ದು, ಕ್ವಾರ್ಟರ್ಸ್ಗಳಿದ್ದು, ಇದನ್ನು ಡೆಮಾಲಿಷನ್ ಮಾಡುವಂತಹ ಪ್ರಯತ್ನಗಳಾಗ್ತಾ ಇದೆ. ಆದರೆ ಇಲ್ಲಿ ಈ ಯಾವುದೇ ರೀತಿಯ ಡೆಮಾಲಿಷನ್ ಆಗದೇ ಒಂದು ಪುನರ್ವಸತಿ ವ್ಯವಸ್ಥೆಯನ್ನು ಕಲ್ಪಿಸಬಹುದು ಅಥವಾ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾದರಿಯನ್ನು ಮಾಡಬಹುದು, ವನ್ಯಜೀವಿಗಳಿಗೆ ಧಕ್ಕೆಯಾಗದೇ ಇಲ್ಲೊಂದು ಅಭಿವೃದ್ಧಿ ಕೆಲಸಗಳು ಆಗಬಹುದು ಅಥವಾ ಇಕೋ ಟೂರಿಸಂ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಚರ್ಚೆಯನ್ನು ಮಾಡ್ತೀನಿ. ಅದಕ್ಕಿಂತ ಮೊದಲು ತಗೊಳ್ತೀನಿ ಒಂದು ಸಣ್ಣ ಬ್ರೇಕ್.
ಈ ಹಿಂದೆ ಒಂದು ವರ್ಷದ ಹಿಂದೆಯಿಂದನೂ ಪೇಪರ್ಗಳಲ್ಲಿ ಬರ್ತಾ ಇದೆ. ಈಗ ಸರ್ಕಾರ ಆಗಲಿ, ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರೂ ಇದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಈ ಹಿಂದೆನೂ ಪೇಪರಲ್ಲಿ ಬಂದಿದೆ, ಎಷ್ಟು ಮನೆಗಳಿದೆ, ಏನು ಇಲ್ಲಿ ಏನೇನಿದೆ ಅಂತ ಎಲ್ಲ ಸಿಸ್ಟಮು ಹಾಕಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟವರು ಗಮನ ತಗೊಳ್ತಾ ಇಲ್ಲ.
ಇಲ್ಲಿ ಎಷ್ಟು ಮನೆಗಳಿದೆ ಒಟ್ಟು?
1900 ಈ ಪೇಪರಲ್ಲಿ ಹಾಕಿದ್ದಾರೆ, 1922 ಮನೆಗಳು ಇದೆ ಅಂತೇಳಿ.
ಅದರಲ್ಲಿ ಎಷ್ಟು ಮನೆಗಳಲ್ಲಿ ಈಗ ವಾಸವಿದ್ದಾರೆ?
ಈಗ ಟೋಟಲ್ ಒಂದು 60 ಮನೆಯಲ್ಲಿ ವಾಸ ಇದ್ದಾರೆ. ಮತ್ತು ಬೇರೆ ಯಾರಿಗೂ ಮನೆಗಳಾಗಲಿ ಇದ್ದವ್ರಿಗೂ ಸಹ ಕೊಡ್ತಾ ಇಲ್ಲ.
ಆ 60 ಮನೆಯಲ್ಲಿರೋದು ಕಂಪನಿ ಎಂಪ್ಲಾಯೀಸ್ಗಳು ಮಾತ್ರ.
ಅವ್ರು ಮಾತ್ರ, ಪ್ರೈವೇಟ್ ಅವ್ರಿಗೆ ಯಾರಿಗೂ ಅನುಮತಿ ಇಲ್ಲ.
ಇಲ್ಲಿದ್ದ ಈ ಕೂಲಿ ಕಾರ್ಮಿಕರು, ಲೇಬರ್ಸ್ ಎಲ್ಲ ಎಲ್ಲಿದ್ದಾರೆ?
ಅವರು ಎಲ್ಲ ಕರೆಂಟು ಇಲ್ಲದೇ ಎಷ್ಟೋ ವರ್ಷಗಳಿಂದ ಗುಡಿಸಲೆಲ್ಲ ಕಟ್ಕೊಂಡಿದ್ದಾರೆ. ಇಷ್ಟು ಮನೆಗಳು ಖಾಲಿ ಇದ್ದರೂ ಸಹ ಯಾರಿಗೂ ಹೆಲ್ಪ್ ಮಾಡ್ತಾ ಇಲ್ಲ.
ಈಗ ಒಂದು ವೇಳೆ ಕಂಪನಿ ಏನಾದರೂ ಇಲ್ಲಿಂದ ಹೊರಗಡೆ ಹೋಯ್ತು ಅಂದ್ರೆ ಇಲ್ಲಿನ ಕ್ವಾರ್ಟರ್ಸಿನ ಗತಿ ಏನಾಗುತ್ತೆ?
ಅದು ಸರ್ಕಾರ ಯಾವ್ದಾರ ಒಂದು ಕ್ರಮ ತಗೊಂಡು ಅದನ್ನು ಮನೆ ಇಲ್ದವರಿಗಾಗಲಿ, ಮನೆ ಇಲ್ದವರಿಗೆ ಈ ಥರ ಒಳ್ಳೇದಕ್ಕೆ ಉಪಯೋಗಿಸ್ಕೋಬೋದು. ಹಾಳು ಮಾಡಿ ಬಿಡೋದು ಮತ್ತು ಡೆಮಾಲಿಸ್ ಮಾಡೋದು ಇದನ್ನು ಯೋಚನೆ ಮಾಡೋ ಬದಲು
ಅಲ್ಲ, ಈಗ ಯೋಚನೆ ಮಾಡ್ತೀವಿ ಡೆಮಾಲಿಷ್ ಮಾಡಬೇಕು ಅಂತನಾ?
ಈಗ ಅದ್ರ ಬಗ್ಗೆ ಏನಂತ ಡಿಸಿಷನ್ ಹೇಳ್ತಾ ಇಲ್ಲ. ಬಟ್ ಇದ್ದವರು ಸಹ ಖಾಲಿ ಮಾಡಿಸ್ತಾ ಇದ್ದಾರೆ. ಇಷ್ಟು ಕ್ವಾರ್ಟರ್ಸ್ಗಳಿದೆ, ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ಯಾಕೆ ಇದ್ರ ಬಗ್ಗೆ ಗಮನ ತಗೊಳ್ಳಲ್ಲ? ಒಂದು ಒಳ್ಳೆಯದನ್ನು ಮಾಡಿ, ಬೇರೆಯವ್ರಿಗೆ ಮನೆ ಇಲ್ದವ್ರಿಗೆ ಮನೆ ಕೊಡಿ ಅಥವಾ ಗೌರ್ಮೆಂಟ್ ವಹಿಸ್ಕೊಳ್ಳಿ, ಏನಾರು ಒಂದು ಒಳ್ಳೆ ಕೆಲಸ ಮಾಡಿ. ಅಧಿಕಾರಿಗಳು, ಈ ಸಚಿವರುಗಳು ಯಾರು ಇದ್ರ ಬಗ್ಗೆ ಗಮನ ತಗೊಳ್ಳಲ್ಲ.
ಮೂಲಭೂತ ಸೌಕರ್ಯಗಳೇನು ಇಲ್ವಾ ಈಗ?
ಮೂಲಭೂತ ಸೌಕರ್ಯ ಈಗೇನಿಲ್ಲ. ಕಂಪ್ನಿಯವರು ಅವ್ರಿಗೆ ಏನು ಬೇಕೆಲ್ಲ ಮಾಡ್ಕೊಂಡಿದ್ದಾರೆ. ಔಟರ್ಸಿಗಾಗಲಿ ಇಲ್ಲಿ ನಲ್ಲಿಬೀಡು, ಜಾಂಬ್ಳೆ, ಲೇಬರ್ ಖಾನ್ ಅಂತ ಇದೆ, 25-30 ವರ್ಷದಿಂದ ಇದ್ದಾರೆ. ಇರೋಕ್ಕೆ ಮನೆಯೂ ಇಲ್ಲ, ಅವರು ಗುಡಿಸಲು ಕಟ್ಕೊಂಡಿದ್ದಾರೆ, ಸೀಟ್ಗಳಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಕರೆಂಟ್ ಇಲ್ಲ, ಅವ್ರಿಗೆ ಏನು ವ್ಯವಸ್ಥೆ ಇಲ್ಲ. ರೋಡ್ ಸಿಕ್ಕಾಪಟ್ಟೆ ಹಾಳಾಗಿದೆ, ಎಷ್ಟೋ ವರ್ಷ ಆಯಿತು. ಅವ್ರ ಮನೆಗಳಿಗೆ ಏನು ಬೇಕು ನಿಮಗೆಲ್ಲ ವ್ಯವಸ್ಥೆ ಇದೆ, ಕರೆಂಟಿಂದ ಹಿಡಿದು ಫ್ಯಾನು, ನೀರು, ಅವರು ಸುಖವಾಗಿದ್ದಾರೆ. ಬೇರೆಯವ್ರು ಯಾರಿಗೂ ಅನುಕೂಲ ಇಲ್ಲ ಅವರಿಂದ.
ನಿರ್ಲಕ್ಷಿತರಾಗಿ, ಹತಭಾಗ್ಯರಾಗಿ, ಶಾಪಿತರಂತೆ ಬದುಕ್ತಿರುವ kuduremukha ಮೂಲ ನಿವಾಸಿಗಳು, ಗಿರಿಜನರು ಹಾಗೂ ಅಸಹಾಯಕ ಕೂಲಿ ಕಾರ್ಮಿಕರ ಸಮಸ್ಯೆಗಳಿಗೆ ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ಸ್ಪಂದಿಸಬೇಕಿದೆ.
ಈಗ ಸರ್ಕಾರ ಆದರೂ ಇದ್ರ ಬಗ್ಗೆ ಗಮನ ತಗೋಬೇಕು, ಇರೋದನ್ನು ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಬೇಕು ಅಧಿಕಾರಿಗಳಾಗಲಿ ಯಾರಾದರೂ.
ನಮ್ಮ ಪ್ರವಾಸೋದ್ಯಮ ಇಲಾಖೆ ಆದರೂ ಇದ್ರ ಬಗ್ಗೆ ಗಮನ ಹರಿಸಿ ಇಲ್ಲಿ ಸುತ್ತಮುತ್ತಲಿನ ಪ್ರದೇಶವನ್ನು ಪ್ರವಾಸೋದ್ಯಮವಾಗಿ ಮಾಡಬೇಕು. ನಮಗೆ ಆಳ್ವಾಸೆ ಬರಬೇಕಂತಿಲ್ಲ, ಸರ್ಕಾರದ ಸ್ವಾಮ್ಯದ ಯಾವುದೇ ಇಲಾಖೆಗಳಾಗಲಿ, ಯಾವುದೇ ಒಂದು ಪ್ರವಾಸೋದ್ಯಮ ಇಲಾಖೆ ಆಗಲಿ ಬಂದು ನಮ್ಮ ಸ್ಥಳೀಯರಿಗೆ ಮೂಲಭೂತ ಸೌಕರ್ಯಗಳು ಮುಖ್ಯವಾಗಿ ಒದಗಬೇಕು.
ನಮಗೆ ಪರಿಸರ ಬೇಕು. ನಾವು ಯಾಕಂದರೆ ಪರಿಸರದ ಜೊತೆ ಇರೋರು, ಪರಿಸರ ಜೊತೆಗೆ ಪರಿಸರನೂ ಉಳಿಬೇಕು, ನಮ್ಮ ಉಳಿವೂ ಇರಬೇಕು.
Kuduremukha ಟೌನ್ಶಿಪ್ನೊಳಗಿರುವ ಕಟ್ಟಡಗಳನ್ನ ಕೆಡಗುವುದರಿಂದ ನಷ್ಟವೇ ಹೊರತು ಲಾಭವಿಲ್ಲ. ಅದರ ಬದಲು ಇಲ್ಲಿನ ಕಟ್ಟಡಗಳನ್ನ ನವೀಕರಿಸಿ ಇಕೋ ಟೂರಿಸಂ ಹಾಟ್ಸ್ಪಾಟ್ ಮಾಡಬಹುದು. ಹೀಗಾದ್ರೆ ಕರ್ನಾಟಕದ ಮಂದಿ ಇನ್ನೊಂದು ಊಟಿಯನ್ನ ಇಲ್ಲಿಯೇ ಕಾಣ್ತಾರೆ. ಕಾಡನ್ನ, ವನ್ಯಜೀವಿಗಳನ್ನ ನಮ್ಮಷ್ಟು ಜತನದಿಂದ ಅರಣ್ಯ ಇಲಾಖೆ ಕೂಡ ರಕ್ಷಿಸೋದಿಲ್ಲ ಅಂತಾರೆ ಸ್ಥಳೀಯರು.
ನೋಡಿ, ಡೆಹ್ರಾಡೂನಲ್ಲಿ DFO training centre ಅಂತ ಏನಿದೆ, ಮಹಾರಾಷ್ಟ್ರದಲ್ಲಿ ನಮ್ಮ ಬಾಂಬೆ ನ್ಯಾಚುರಲ್ ಹಿಸ್ಟರಿ ಸೊಸೈಟಿ ಅಂತ ಏನಿದೆ, ನಮಗೆ ಕರ್ನಾಟಕದವ್ರಿಗೆ ಇದೊಂದು ಸುವರ್ಣವಾದ ಅಂತ ಅವಕಾಶ. ಕರ್ನಾಟಕ ನ್ಯಾಚುರಲ್ ಹಿಸ್ಟರಿ ಸೊಸೈಟಿ ಅಂತ ಸ್ಥಾಪನೆ ಮಾಡ್ಬೋದು, ಅಥವಾ kuduremukha ನ್ಯಾಚುರಲ್ ಹಿಸ್ಟರಿ ಸೊಸೈಟಿ ಅಂತ ಏನು ಸ್ಥಾಪನೆ ಮಾಡಿದ್ರೆ RFO training centre ಆಗಿರ್ಬೋದು, ಇಲ್ಲ ಅಂತಂದರೆ ವನ್ಯಜೀವಿ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಏನು ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಅಂತಂದರೆ ಆ ವನ್ಯಜೀವಿಗಳ ಮ್ಯೂಸಿಯಂ ಅಂತ ಏನಾರು ನಾವು ಮಾಡಿ ಇಟ್ಕೊಂಡ್ರೆ ಇಲ್ಲಿರೋ ತಕ್ಕಂಥ ಜೀವ ವೈವಿಧ್ಯಗಳ ಒಂದು ಸಂಶೋಧನೆ ನಿರಂತರವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಡೆಸ್ಕೊಂಡು ಬಂದರೆ ಸ್ಥಳೀಯರಿಗೂ ಮತ್ತು ಇಲ್ಲಿ ಕಲಿಯೋಕ್ಕೆ ಬಂದವ್ರದಕ್ಕೂ ಒಂದು ಸುವರ್ಣವಾದಂಥ ಅವಕಾಶ ಇರುತ್ತೆ. ಮತ್ತು ಈ ಜೀವ ಸಂಕುಲವನ್ನು ಕನ್ಸರ್ವೇಷನ್ ಮಾಡೋದಕ್ಕೆ, ಅಂದರೆ ಅದನ್ನು ನಾವು ಸಸ್ಟೈನೇಬಲ್ ರಿಸೋರ್ಸ್ ಅಂತ ಯೂಸ್ ಮಾಡಿಕೊಂಡು ಏನದ ಆ ಒಂದು ಪೀಳಿಗೆಗಳು ನಶಿಸಿ ಹೋಗದೇ ಇರತಕ್ಕಂಥ ಒಂದು ಪ್ರಯತ್ನ ಮಾಡೋದಕ್ಕೆ ನಮಗೆಲ್ಲ ರೀತಿಯ ಒಂದು ಕುದುರೆಮುಖದಲ್ಲಿ ರಿಸೋರ್ಸ್ ಈಗಾಗಲೇ ಸ್ಥಾಪನೆಯಾಗಿದೆ. ನಾವು ಅದನ್ನು ಯೂಸ್ ಮಾಡಿಕೊಂಡು ಮುಂಬರುವ ಪೀಳಿಗೆಯವರಿಗೆ ಕಾಡಿನ ಬಗ್ಗೆ ಮಾಹಿತಿ ಆಗಿರ್ಬೋದು, ನಿಶಾಚರ ಪ್ರಾಣಿಗಳಾಗಿರ್ಬೋದು, ಇಲ್ಲ ಸಸ್ಯ ಸಂಪತ್ತುಗಳನ್ನ ಉಳಿಸೋದ್ರಾಗಿರ್ಬೋದು, ಇದರೆಲ್ಲವನ್ನು ಒಂದು ಮುಂದಿನ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಪ್ರಾಜೆಕ್ಟ್ ಸಂಪೂರ್ಣವಾಗಿ ತಯಾರು ಮಾಡಿದ್ರೆ ನಾವು ಈ kuduremukha ವನ್ಯಜೀವಿ ವಿಭಾಗವನ್ನು ನಾವು ಉಳಿಸ್ಕೋಬೋದು ಅಂತ.
ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ಮನಸ್ಸು ಮಾಡಿದ್ರೆ ಫಾರೆಸ್ಟ್ ಟ್ರೈನಿಂಗ್ ಅಥವಾ ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಕೋರ್ಸ್ ಶುರು ಮಾಡಿ ಒಂದಷ್ಟು ಜೀವಗಳಿಗೆ ಆಸರೆ ಆಗಬಹುದು. ಚೆಂಡು ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತದ ಅಂಗಳದಲ್ಲಿದೆ. ತಮಗೂ ಬದುಕಲು ಅವಕಾಶ ಕೊಡಿ ಅಂತಿದ್ದಾರೆ kuduremukha ನಿವಾಸಿಗಳು.
ಇಲ್ಲಿ ಬಂದು ದೊಡ್ಡ ಆಕ್ಸಿಡೆಂಟ್ ಆಯಿತು, ಅದ್ರಲ್ಲೂ ಮೂರು ಕಾಸು ಸಿಕ್ಕಿಲ್ಲ. ಇಲ್ಲೇ ಮಕ್ಕಳು ಎತ್ವಿ ಮರಿ ಎತ್ವಿ, ನಮ್ಮದು ಇಲ್ಲೇ ಕಾಲ ಆಯಿತು. ಎಲ್ಲಿಗೆ ಹೋಗೋಕ್ಕೂ ನಮ್ಗೆ ದಾರಿ ಇಲ್ಲ. ಈ ಒಂದು ಒಂದು ಅನಾದಿ ಕಾಸು ಒಂದು 500 ರೂಪಾಯಿ ಬರ್ತದೆ, ಅದೆಲ್ಲ ಜೀವಾಡ್ಕೊಂಡಿದ್ದೀವಿ. ಉಂಡ್ರಿಯಾ ಉಪವಾಸ ಅಂದರೆ ಕೇಳೋಕೆ ಕೂಡ ಯಾವುದೂ ಇಲ್ಲ. ಆ ದೇವ್ರನ್ನತ್ತ ಕೇಳಬೇಕು, ದೇವ್ರನ್ನತ್ತ ನೆನೆಸ್ಕೊಂಡು ಕಾಲ ಮಾಡ್ಕೊಂಡು ಹೋಗ್ತೀವಿ ಸ್ವಾಮಿ. ಯಾವುದಕ್ಕೂ ದಾರಿ ಇಲ್ಲ. ನೆಲಕ್ಕೆ ಬಿದ್ದರೂ ಕೂಡ ಏನು ಸತ್ಯ ಬದುಕ್ತೆ ಅಂತ ಕೇಳೋರು ಕೂಡ ನಮ್ಗೆ ಯಾರೂ ಇಲ್ಲ. ಆ ಪರಿಸ್ಥಿತಿಲಿ ನಾವಿದ್ದೀವಿ ಇಷ್ಟು ವರ್ಷ. ಇಲ್ಲಿ ಇದೇ ಊರು, ಮುಂದಕ್ಕೆ ನಮ್ಗೆ ದಾರಿ ಇಲ್ಲ ಅಂತ ಕಾಲ ಮಾಡಿಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾಯಿದ್ದೀವಿ.
ಅಂಥ ಬಿಲ್ಡಿಂಗ್ಗಳನ್ನು ನಾವು ಉಳಿಸ್ಕೊಟ್ಕೊಂಡು ಇಲ್ಲಿಯ ಒಂದು ಟೂರಿಸಮ್ ಒಳ್ಳೆ ಅಂದರೆ ಪರಿಸರಕ್ಕೆ ಪೂರಕವಾಗುವಂಥ ಒಂದು ಟೂರಿಸಮನ್ನು ವ್ಯವಸ್ಥೆ ಮಾಡಿಕೊಡ್ಲಿ.
ಸರ್ಕಾರ ಇಲ್ಲಿ ಮನಸ್ಸು ಮಾಡಿ ಇಲ್ಲಿ kuduremukha ನಗರವನ್ನು ಪುನರ್ಜೀವನಗೊಳಿಸಿ ವಿದ್ಯಾಸಂಸ್ಥೆ, ಆರೋಗ್ಯ ಸಂಸ್ಥೆ ಹಾಗೂ ಪೊಲೀಸ್ ಅಕಾಡೆಮಿನ ಸರ್ಕಾರನ ಕೇಳ್ತಿದೆ. ಅದು ಕೂಡ ಅರಣ್ಯ ಇಲಾಖೆಯವರು ಕಲ್ಲು ಹಾಕ್ತಿದ್ದಾರೆ, ಅದು ಕೂಡ ತಪ್ಪು. ಪೊಲೀಸ್ ಅಕಾಡೆಮಿ ಬಂದರೂ ಕೂಡ ತೊಂದರೆ ಇಲ್ಲ, ಅಥವಾ ಅರಣ್ಯ ಟ್ರೈನಿಂಗು ಏನಾದ್ರು ಬಂದರೂ ಕೂಡ ಅದು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ kuduremukha ನಗರಕ್ಕೆ ಪುನಃ ಆ ಜೀವ ಕಳೆ ತುಂಬಬೇಕಾಗಿದೆ.
This nature is belongs to us. ನಾವು kuduremukha ವನ್ಯಜೀವಿಗಳೊಂದಿಗೆ, ಕುದುರೆಮುಖದ ಪ್ರಾಕೃತಿಕ ಪರಿಸರದೊಂದಿಗೆ ತಳುಕು ಹಾಕೊಂಡಿದ್ದೀವಿ. ನಮಗೂ ಕೂಡ ಈ ಪರಿಸರದ ಬಗ್ಗೆ ಕಾಳಜಿ ಇದೆ. ಹಾಗಂತ ನಮಗೂ ಕೂಡ ಬದುಕುವಂತಹ ಹಕ್ಕಿದೆ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ಸ್ಥಳೀಯರು. ಇವರ ಬೇಡಿಕೆ ಇಷ್ಟೇ, ಆಳ್ವಾಸ್ ಫೌಂಡೇಶನ್ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಫೌಂಡೇಶನ್ ಆಗಿರ್ಬೋದು ಅಥವಾ KSTDC ಅಥವಾ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಯಾವುದಾದರೂ ಪರ್ಯಾಯ ಮಾರ್ಗದಲ್ಲಿ ತಮಗೊಂದು ಪುನರ್ವಸತಿ ನೆಲೆಯನ್ನು ಕಲ್ಪಿಸಿಕೊಡಬೇಕು ಅಂತ ಆಗ್ರಹಿಸ್ತಿದ್ದಾರೆ ಕುದುರೆಮುಖದ ಗ್ರಾಮಸ್ಥರು. ಇದು ಈ ವಾರದ ಸ್ಪೆಷಲ್ ಕರೆಸ್ಪಾಂಡೆಂಟ್. ಮುಂದಿನ ವಾರ ಇನ್ನೊಂದು ವಿಶೇಷ ಕಥಾನಕದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ನಮಸ್ಕಾರ.